Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕಾರಣಕ್ಕೋಸ್ಕರವಾಗಿ ಅವರ ಬದ್ಧವೈರಿಗಳು ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು, ಅದನ್ನು ನಾನು ಚರ್ಚೆ ಮಾಡೋಕ್ಕೋಗಲ್ಲ. ಅವ್ರ ಮೇಲೆ ನೋಡಿ ಮೊನ್ನೆ ನಡೆದಿರೋಂಥ ದಾಳಿ, ಹಾಕಿರುವಂಥ FIR 23ನೇ ತಾರೀಕು. 23ನೇ ತಾರೀಕು ಅವ್ರನ್ನ ಹಾಕಿದ ಮೇಲೆ 24 ಅವರ್ಸ್ ಮೇಲೆ ಒಳಗಡೆ ಅವ್ರಿಗೆ FIR ಹಾಕಬೇಕು, ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ಆದರೆ 24ನೇ ತಾರೀಕು ಅವರನ್ನು KC Reddy general ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ 24ನೇ ತಾರೀಕು. ಅಂದರೆ ಅಲ್ಲಿವರೆಗೂ ಅವ್ರಿಗೆ ಈ ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಯಾರಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ ಅವರು ಇವರಿಗೆ ಮಾಹಿತಿನೇ ಕೊಡಲ್ಲ. ಸೊ ಗ್ರೌಂಡ್ಸ್ ಆಫ್ ಅರೆಸ್ಟ್ ಕೊಡಬೇಕು, ಬಂಧಿತ ವ್ಯಕ್ತಿಗೆ ಯಾವ ಕಾರಣಕ್ಕೋಸ್ಕರವಾಗಿ ನೀನು ಬಂಧನ ಮಾಡ್ತಾ ಇದ್ದೀವಿ ಅಂತ ಹೇಳೋದನ್ನು CrPC section 50 ಕೊಡಬೇಕಿತ್ತು.
NS BNS
ಈ ಹೊಸ ಆ್ಯಕ್ಟ್ ಪ್ರಕಾರ BNS ಪ್ರಕಾರ ಕೊಡಬೇಕಾಗಿತ್ತು. ಆದರೆ ಇವ್ರ ಮೇಲೆ ಹಾಕುವಂಥದ್ದು 307, ಅದು ಗಂಭೀರವಾದ ಪ್ರಕರಣ, ಅದನ್ನು ಮಾಹಿತಿಯನ್ನು ಕೊಡೋದಿಲ್ಲ. ಜೊತೆಗೆ ಅವರು ವೆಪನ್ ಲೈಸೆನ್ಸನ್ನು ಜೊತೆ ಲೈಸೆನ್ಸ್ ವಿತ್ ಪರ್ಮಿಷನ್ ಇಟ್ಕೊಂಡಿದ್ದಾರೆ, ಅದು ಆಯಿತು. ಓನ್ಲಿ ಕಂಪ್ಲೇನೆಂಟ್ ಎಲ್ಲಿದ್ದಾನೆ, ಅವನು MLC ಮಾಡಿಸಿದಾರಾ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರಾ, ಅವ್ನ ಪ್ರೆಸೆನ್ಸ್ ಇಲ್ಲ. ಸೊ ಇದನ್ನೆಲ್ಲ ಪರಿಗಣಿಸಿ ಮಾನ್ಯ ಉಚ್ಚ ನ್ಯಾಯಾಲಯ ಇವರು ದಿನಾಂಕ 27ನೇ ತಾರೀಕು ಅಂದರೆ 25ನೇ ತಾರೀಕು ನ್ಯಾಯಾಲಯಕ್ಕೆ ಒಂದು ಅರ್ಜಿ ಸಲ್ಲಿಸ್ತಾರೆ. ಕ್ರಿಮಿನಲ್ ಪಿಟಿಷನ್ ನಂಬರ್ ಈಗ 1025/25ರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ತಗ್ಸಿ ಇದನ್ನು ಸ್ಕ್ವ್ಯಾಶ್ ಮಾಡೋಕ್ಕಾಗ್ತದೆ, ಇದು ರದ್ದು ಮಾಡಿ, it is my detention is illegal, it is against to human rights and violation of article 21 and 22 ಅಂತೇಳಿ.
1025/22.
21 ಏನು ಹೇಳುತ್ತೆ ಗೊತ್ತೈತೆ? Freedom of liberty and personal dignity. ಯಾವುದೇ ವ್ಯಕ್ತಿ ಸಹಜವಾಗಿ ಕಾನೂನಾತ್ಮಕವಾಗಿ ಘನತೆ ಗೌರವದಿಂದ ಬದುಕಬೇಕು, ಅವನ ಘನತೆ ಗೌರವ ಧಕ್ಕೆ ಆಗಂತ ನಡ್ಕೊಳ್ಳೋಂಗಿಲ್ಲ, ಕಾನೂನನ್ನು ಅನುಸರಿಸಂಗಿಲ್ಲ. ಅದಾದಮೇಲೆ ಕಾಲಮ್ 22 ಆರ್ಟಿಕಲ್ 22 ಸಹ ವೈಲೇಟ್ ಆಗಿದೆ. ಏನು ಹೇಳುತ್ತೆ ಆರ್ಟಿಕಲ್ 22 ಆಫ್ ಕಾನ್ಸ್ಟಿಟ್ಯೂಷನ್ನು? ಯಾವುದೇ ವ್ಯಕ್ತಿಯನ್ನು ಬಂಧನ ಮಾಡಬೇಕಾದ್ರೆ ಬಂಧನ ಪ್ರಕ್ರಿಯೆನ ಸಂಬಂಧಪಟ್ಟಂಥವ್ರಿಗೆ ಅಥವಾ ಈ ತುರ್ತು ಕೊಡಬೇಕು ಅಂತ ಇದೆ. ಆದರೆ ಯಾವುದು ಏನು ಆಗಿಲ್ಲ. 23ನೇ ತಾರೀಕು ಅವ್ರನ್ನ ಅರೆಸ್ಟ್ ಮಾಡಿ 24ನೇ ತಾರೀಕುವರೆಗೂ ಅವ್ರಿಗೆ ಮಾಹಿತಿನ ಕೊಡದಲ್ಲೇ ಈ ಥರ ಅವ್ರನ್ನ ಕಾನೂನು ಬಾಹಿರ ಬಂಧನ ಆಗಿರೋದನ್ನು ಮಾನ್ಯ ನ್ಯಾಯಾಲಯ ಪರಿಗಣಿಸಿ ಆ 27ನೇ ತಾರೀಕು ಅವರನ್ನು ತುರ್ತು ಬಿಡುಗಡೆಗೆ ಆದೇಶ ಮಾಡಿ ಕೆಲವು ನಿರ್ದೇಶನಗಳನ್ನು ನೀಡಿ ಕೊಡ್ತದೆ. ಇದು ಜೊತೆಗೆ ಆ ಪೊಲೀಸ್ನವ್ರಿಗೆ ಕನ್ಸರ್ನ್ IOಗೆ ನೀವು ಇದೇ ದಿನ ಇಮಿಡಿಯೇಟಾಗಿ ಬಿಡುಗಡೆ ಮಾಡಬೇಕು ಅಂತೇಳಿ ಆದೇಶ ಮಾಡ್ತದೆ. ಹಾಗಾಗಿ it is a clear cut case, it's a fake case, it is a violation of article 21 and moreover it is a political trapping cases against Mister Fighter Ravi. ಹಾಗಾಗಿ ಇದನ್ನು ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ನಾವು ಕಾನೂನು ಹೋರಾಟಗಳನ್ನು ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು
ಸರ್, ಏನೋ ಕಂಡೀಷನ್ ಹಾಕಿದೆಯಾ ಸರ್ ಕೋರ್ಟ್ ಏನಾದ್ರು ಅವರಿಗೆ?
ಅದು ಮಾಮೂಲಿ ತುರ್ತು ಪ್ರಕರಣ ಪರಿಗಣಿಸಿ ಅವರಿಗೆ ಇಂಟೀರಿಯರ್ ಮಧ್ಯಂತರ ಅರ್ಜಿ ಕೊಟ್ಟಿದೆ. 17ನೇ ತಾರೀಕು ಮತ್ತೆ ಮುಂದಿನ ತಿಂಗಳು ಪೋಸ್ಟ್ ಆಗಿದೆ ಕೇಸು. ರದ್ದು FIR ಪ್ರಕರಣ ರದ್ದುಗೊಳ್ಳುತ್ತದೆ ಅಂತ ವಿಚಾರಕ್ಕೆ ಸಂಬಂಧಪಟ್ಟು.
ಈಗೇನು FIR ರದ್ದಾಗಿದೆಯಾ ಸರ್?
ಇಲ್ಲ, ಇವಾಗ
ಅಲ್ಲ ರೀ, ಈಗ ರದ್ದಾಗಿಲ್ಲ, ಈಗ ಮಧ್ಯಂತರ ಆದೇಶ ಕೊಟ್ಟಿದೆ, ಅದ್ರ ಮೇಲೆ ಅವ್ರು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅವ್ರನ್ನ ನೀವು ಕೇಳ್ಕೋಬೇಕಲ್ಲ ಏನು ಕಾರಣ ಅಂತೇಳಿ. ಹಾಗಾಗಿ 17ನೇ ತಾರೀಕು ಪೋಸ್ಟ್ ಆಗಿದೆ. ಹಾಗಾಗಿ ಇವರಿಗೆ ತುರ್ತು ಇವ್ರನ್ನ ಬಿಡುಗಡೆ ಮಾಡಿ ಅಂತೇಳಿ ಅವತ್ತಲೇ. ಆಮೇಲೆ ಇವರು ನ್ಯಾಯಾಂಗ ಬಂಧನಕ್ಕೆ ಹೋಗಿಲ್ಲ, ಅದು ನಿಮಗೆ ಗಮನಕ್ಕಿರಲಿ. ಪೊಲೀಸ್ ಬಂಧನದಲ್ಲಿದ್ದರು. ಪೊಲೀಸ್ ಬಂಧನದಲ್ಲಿ ಯಾಕೆ ಅಂತಂದರೆ ಇದು ಆರ್ಮ್ಸ್ ಆ್ಯಕ್ಟು ಮತ್ತು ಇವರು 307 ಹಾಕಿರೋದ್ರಿಂದ ಹೆಚ್ಚುವರಿ ವಿಚಾರಣೆ ಕೊಡಬೇಕು ಅಂತೇಳಿ ಪೊಲೀಸ್ನವ್ರು ಕೇಳ್ಕೊಂಡಿದ್ರಿಂದ ACMM ನ್ಯಾಯಾಲಯದಲ್ಲಿ, 1ನೇ ACMM ನ್ಯಾಯಾಲಯದಲ್ಲಿ ಅವರ ಕೋರಿಕೆ ಮೇಲೆ ಕೊಟ್ಟು ಎನ್ಕ್ವೈರಿ ಶುರು ಮಾಡಿದರು. ಸೊ ಈ ಪ್ರಕರಣದಲ್ಲೇ ಉರುಳಿಲ್ಲ ಅಂತ ಹೇಳಿದ ಮೇಲೆ ಮಾನ್ಯ ಉಚ್ಚ ನ್ಯಾಯಾಲಯ ಇವ್ರಿಗೆ ಆದೇಶವನ್ನು ನೀಡಿದೆ. ಹಾಗಾಗಿ ಇವರ ಹೋರಾಟಕ್ಕೆ ಮತ್ತು ಕಾನೂನು ಹೋರಾಟಕ್ಕೆ ಸಂದ ನ್ಯಾಯಯುತವಾದ ಜಯ ಅಂತೇಳಿ ನಾವಾದರೂ ಭಾವಿಸ್ತೀವಿ ಅಂತ ಸಂದರ್ಭ ಹೇಳ್ತೀವಿ.
ಧನ್ಯವಾದ. ಆಗಿದೆ ಇಲ್ಲಿ. ಓಕೆ, ನೀವೇನೋ ಒಂದೆರಡು ನಿಮಿಷ.
ಫೈಟರ್ ರವಿಯವರು ನಾಗಮಂಗಲದಲ್ಲಿ ಜನಸೇವೆ ಮಾಡೋಕ್ಕೆ ಪ್ರಾರಂಭ ಮಾಡಿ 3 ವರ್ಷ ಆಗಿರೋದ್ರಿಂದ ಕೆಲವು ರಾಜಕೀಯ ಷಡ್ಯಂತ್ರಗಳಿಂದ ಇದು ಸಹಜವಾಗಿ ನಡೀತಾ ಇದೆ. ಸೊ ಈಗಾಗಲೇ ಅವರು ಹೇಳಿದಂತೆ ಸುಮಾರು 15 ಪ್ರಕರಣಗಳು ಅವ್ರ ಮೇಲೆ ಸುಳ್ಳು ಪ್ರಕರಣಗಳು ದಾಖಲಾಗಿದ್ದು, ಅವೆಲ್ಲ ಎಂಥ ಪ್ರಕರಣಗಳು ಅಂತಂದರೆ ಕೇವಲ ಪೊಲೀಸ್ ಆ್ಯಕ್ಟಲ್ಲಿ ಹಾಕಿದಂಥವು. ಅವ್ರ ಮೇಲೆ ರೌಡಿ ಲಿಸ್ಟನ್ನು ಒಂದು ಪದವನ್ನು ಕಟ್ಟಿ
ಇನ್ನೊಂದು ವಿಷಯ, 307 ಆರ್ಮ್ಸ್ ಆ್ಯಕ್ಟ್ ಇದೇ ಥರ 8 ವರ್ಷದ ಮುಂದೆ ಹಾಕಿದೆ ಇದೇ ಕಾಂಗ್ರೆಸ್ ಗೌರ್ಮೆಂಟ್. ತಿರುಗಿ ಅದೇ ಕೇಸ್ ಹಾಕಿದ್ದಾರೆ, ಅದು ಕ್ವಾಶ್ ಆಗಿದೆ.
ಅದಾದಮೇಲೆ ಅವನ್ನೆಲ್ಲ ಉಚ್ಚ ನ್ಯಾಯಾಲಯದಲ್ಲಿ ಅವರು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಅವ್ರು ನಿರಪರಾಧಿ ಅಂತ ಹೇಳಿ ಅವರ ರೌಡಿ ಲಿಸ್ಟನ್ನು ಸಹ ಕೈಬಿಟ್ಟಿದ್ದಾರೆ. ಇದಾದಮೇಲೆ ಸಹ ನಾಗಮಂಗಲಕ್ಕೆ ರಾಜಕಾರಣ ಮಾಡಲಿಕ್ಕೆ ಬಂದಿದ್ದಾರಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಅವರ ಬದ್ಧವೈರಿಗಳು ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು. ಅದನ್ನು.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.